ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ನವರಾತ್ರಿ 2025ರ ಒಂದನೇ ದಿನದಿಂದ ಒಂಬತ್ತನೇ ದಿನದವರೆಗೆ ದಿನಾಂಕ ಮತ್ತು ನವದುರ್ಗೆಯರ ವಿವರವನ್ನು ಇವತ್ತಿನ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನವರಾತ್ರಿ ಹಬ್ಬವು ದುರ್ಗಾದೇವಿಯೊಂದಿಗೆ ಆಕೆಯ 9 ವಿವಿಧ ರೂಪಗಳನ್ನು ನಾವು ಪೂಜಿಸುವ ಹಬ್ಬವಾಗಿದೆ. 2025ರ ನವರಾತ್ರಿ ಹಬ್ಬ ಯಾವ ದಿನಾಂಕದಿಂದ ಪ್ರಾರಂಭವಾಗಲಿದೆ? 2025ರ ನವರಾತ್ರಿ ಒಂದನೇ ದಿನದಿಂದ ಒಂಬತ್ತನೇ ದಿನದವರೆಗೆ ನಾವು ದುರ್ಗಾದೇವಿ ಯಾವ ರೂಪವನ್ನು ಪೂಜಿಸಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನೋಡಿ. ನವರಾತ್ರಿ ಅಂದರೆ 9 ರಾತ್ರಿಗಳು ಎಂಬರ್ಥವನ್ನು ನೀಡುತ್ತದೆ. ಈ 9 ದಿನಗಳವರೆಗೂ ನಾವು ದುರ್ಗಾದೇವಿಯನ್ನು ಹಾಗೂ ಆಕೆಯ 9 ವಿವಿಧ ರೂಪಗಳನ್ನು ಪೂಜಿಸುತ್ತೇವೆ. ಪ್ರತಿಯೊಂದು ದಿನವೂ ದೇವಿಯ ನಿರ್ದಿಷ್ಟ ಬಣ್ಣ ಮತ್ತು ರೂಪಕ್ಕೆ ಸಂಬಂಧಿಸಿದೆ. ಅನೇಕ ಭಕ್ತರು ಅಷ್ಟಮಿಯಂದು ಆರತಿ, ಸಂಧಿ ಪೂಜೆಯನ್ನು ಸಹ ಮಾಡುತ್ತಾರೆ ಮತ್ತು ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ದೇವಿಗೆ ಅರ್ಪಿಸುತ್ತಾರೆ. ಅಶ್ವಿನಿ ಮಾಸದಲ್ಲಿ ಬರುವಂಥ ಈ 9 ದಿನಗಳ ಶಾರದೀಯ ನವರಾತ್ರಿಯ ದಿನದಂದು ದುರ್ಗಾದೇವಿಯ ಭಕ್ತರು ಆಕೆಯನ್ನು ಪೂಜಿಸುವುದು, ಉಪವಾಸ ವ್ರತವನ್ನು ಆಚರಿಸುವುದು, ಗರ್ಭ ಮತ್ತು ದಾಂಡಿಯವನ್ನು ಆಚರಿಸುವ ಮೂಲಕ ಹಬ್ಬವನ್ನು ನಡೆಸುತ್ತಾರೆ. ನವರಾತ್ರಿ ಹಬ್ಬವು ಘಟಸ್ಥಾಪನೆಯಿಂದ ಪ್ರಾರಂಭವಾಗಿ 9 ದಿನಗಳ ಬಳಿಕ ದುರ್ಗಾ ನಿಮಜ್ಜನದೊಂದಿಗೆ ಪೂರ್ಣಗೊಳ್ಳುವುದು. 2025ರ ನವರಾತ್ರಿ ಹಬ್ಬದ ದಿನ 9 ದಿನಗಳ ಪೂಜೆ ವಿವರ ಇಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನವರಾತ್ರಿ 2025ರ ಒಂದನೇ ಮತ್ತು ಎರಡನೇ ದಿನ ಪೂಜೆಯನ್ನು ಹೇಳ್ತಾ ಇದ್ದೀನಿ. 2025ರ ನವರಾತ್ರಿ ಹಬ್ಬವು ಸೆಪ್ಟೆಂಬರ್ 22ರ ಸೋಮವಾರದ ದಿನದಂದು ಪ್ರಾರಂಭವಾಗುತ್ತದೆ. ಈ ದಿನವೇ ದುರ್ಗಾದೇವಿಯನ್ನು ಪೂಜೆಗೆ ಆಹ್ವಾನಿಸುವಂತಹ ಘಟಸ್ಥಾಪನೆಯೂ ಸಹಿತ ನಡೆಯಲಿದೆ. ನವರಾತ್ರಿ ಘಟಸ್ಥಾಪನೆಯು ಮೊದಲನೇ ದಿನವಾಗಿದೆ. ನವರಾತ್ರಿ ಹಬ್ಬದ ಮೊದಲನೇ ದಿನವು ತಾಯಿ ಶೈಲಪುತ್ರಿ ದೇವಿಗೆ ಸಮರ್ಪಿತವಾದ ದಿನವಾಗಿದೆ. ಈ ದಿನ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಲಾಗುವುದು. ಈ ಬಿಳಿ ಬಣ್ಣವು ಶುದ್ಧತೆಯನ್ನು ಪ್ರತಿನಿಧಿಸುವುದು. ನವರಾತ್ರಿ ಹಬ್ಬದ ಎರಡನೇ ದಿನವನ್ನು ಸೆಪ್ಟೆಂಬರ್ 23ರಂದು ಆಚರಿಸಲಾಗುವುದು. ಈ ಎರಡನೇ ದಿನ ತಾಯಿ ಬ್ರಹ್ಮಚಾರಿಣಿಯನ್ನು ಪೂಜಿಸಲಾಗುತ್ತದೆ. ಈ ದಿನ ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿ ಬ್ರಹ್ಮಚಾರಿಣಿಯನ್ನು ಪೂಜಿಸಲಾಗುತ್ತದೆ. ಈ ಬಣ್ಣವು ಶಕ್ತಿ ಮತ್ತು ಧೈರ್ಯವನ್ನು ಪ್ರತಿನಿಧಿಸುತ್ತದೆ. 2025ರ ನವರಾತ್ರಿ ಹಬ್ಬದ ಮೂರನೇ ದಿನವನ್ನು ಸೆಪ್ಟೆಂಬರ್ 24ರಂದು ಆಚರಿಸಲಾಗುವುದು. ನವರಾತ್ರಿ ಹಬ್ಬದ ಮೂರನೇ ದಿನದಂದು ತಾಯಿ ಚಂದ್ರಘಂಟಾದೇವಿಯನ್ನು ಪೂಜಿಸಲಾಗುತ್ತದೆ. ಆಕೆಯು ಗಾಢ ನೀಲಿ ಬಣ್ಣವನ್ನು ಇಷ್ಟಪಡುವುದರಿಂದ ಈ ದಿನದಂದು ನೀಲಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕು. ಈ ನೀಲಿ ಬಣ್ಣದ ಬಟ್ಟೆಯು ಇದು ಶಾಂತತೆ ಮತ್ತು ಪ್ರಶಾಂತತೆಗೆ ಸಂಬಂಧಿಸಿದ ಬಣ್ಣವಾಗಿದೆ. ಮರುದಿನ ಅಂದರೆ ಸೆಪ್ಟೆಂಬರ್ 25ರ ನಾಲ್ಕನೇ ದಿನದಂದು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ವಿನಾಯಕ ಚತುರ್ಥಿಯನ್ನು ಆಚರಿಸಲಾಗುತ್ತದೆ. ಯಾಕೆಂದರೆ ನವರಾತ್ರಿ ಹಬ್ಬದ ನಾಲ್ಕನೇ ದಿನ ವಿನಾಯಕ ಚತುರ್ಥಿಯ ದಿನವಾಗಿದೆ. ನವರಾತ್ರಿ ಹಬ್ಬದ ನಾಲ್ಕನೇ ದಿನದ ಈ ಬಣ್ಣವು ಸಂತೋಷ ಮತ್ತು ಶಾಂತಿಯನ್ನು ಸೂಚಿಸುತ್ತದೆ. ನವರಾತ್ರಿ ಹಬ್ಬದ ಐದನೇ ದಿನದಂದು ಕುಷ್ಮಾಂಡ ದೇವಿಯ ಪೂಜೆಯನ್ನು ಮಾಡಲಾಗುತ್ತದೆ. 2025ರ ನವರಾತ್ರಿ ಹಬ್ಬದ ಐದನೇ ದಿನವನ್ನು ಸೆಪ್ಟೆಂಬರ್ 26ರಂದು ಆಚರಿಸಲಾಗುವುದು. ನವರಾತ್ರಿಯ ಐದನೇ ದಿನದಂದು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ದೇವಿಯನ್ನು ಪೂಜಿಸಲಾಗುತ್ತದೆ. ನವರಾತ್ರಿ ಹಬ್ಬದ ಐದನೇ ದಿನದಂದು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ಕುಷ್ಮಾಂಡ ದೇವಿಯನ್ನು ಪೂಜಿಸುವುದರಿಂದ ಸಮೃದ್ಧಿ ಮತ್ತು ಹೊಸ ಆರಂಭವು ಸೃಷ್ಟಿಯಾಗುವುದು. 2025ರ ನವರಾತ್ರಿ ಹಬ್ಬದ ಆರನೇ ದಿನವಾಗಿ ಸ್ಕಂದ ಮಾತಾ ದೇವಿಯನ್ನು ಪೂಜಿಸಲಾಗುತ್ತದೆ. 27ರ ನವರಾತ್ರಿ ಹಬ್ಬದ ಆರನೇ ದಿನವಾಗಿದ್ದು, ಈ ದಿನ ಬೂದು ಬಣ್ಣದ ಬಟ್ಟೆಯನ್ನು ಧರಿಸಿ ಸ್ಕಂದ ಮಾತಾ ಪೂಜೆಯನ್ನು ನಡೆಸಲಾಗುತ್ತದೆ. ಇದು ಜೀವನದಲ್ಲಿ ಸಮತೋಲನವನ್ನು ಪ್ರತಿನಿಧಿಸುತ್ತದೆ. 2025ರ ನವರಾತ್ರಿ ಹಬ್ಬದ ಏಳನೇ ದಿನವು ಕಾತ್ಯಾಯಿನಿ ದೇವಿಗೆ ಸಮರ್ಪಿತವಾಗಿದ್ದ ದಿನವಾಗಿದ್ದು, ನವರಾತ್ರಿ ಹಬ್ಬದ ಏಳನೇ ದಿನವು ಸೆಪ್ಟೆಂಬರ್ 28ರಂದು ಬಂದಿದೆ. ಈ ಶುಭ ದಿನದಂದು ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಲಾಗುತ್ತದೆ. ಈ ಬಣ್ಣವು ಧೈರ್ಯ ಮತ್ತು ದೃಢ ಸಂಕಲ್ಪವನ್ನು ಸಂಕೇತಿಸುತ್ತದೆ. ನವರಾತ್ರಿ ಹಬ್ಬದ ಎಂಟನೇ ದಿನವು ಕಾಳರಾತ್ರಿ ದೇವಿಗೆ ಸಮರ್ಪಿತವಾದ ದಿನವಾಗಿದೆ. ನವರಾತ್ರಿ ಹಬ್ಬದ ಎಂಟನೇ ದಿನವು ಸೆಪ್ಟೆಂಬರ್ 29ರಂದು ಬಂದಿದ್ದು, ಈ ದಿನ ಕಾಳರಾತ್ರಿಯ ಪೂಜೆಗೆ ನವಿಲು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಲಾಗುತ್ತದೆ. ನವರಾತ್ರಿ ಹಬ್ಬದ ಒಂಬತ್ತನೇ ದಿನ ಅಥವಾ ಕೊನೆಯ ದಿನ ಸೆಪ್ಟೆಂಬರ್ 30ರಂದು ಬಂದಿದ್ದು, ಈ ದಿನ ಮಹಾಗೌರಿಯನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಒಂಬತ್ತನೇ ದಿನದಂದು ಗುಲಾಬಿ ಬಣ್ಣವನ್ನು ಧರಿಸುವುದರಿಂದ ಭಕ್ತರು ಪ್ರೀತಿ ಮತ್ತು ದಯೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಘಟಸ್ಥಾಪನೆ ಒಂದನೇ ದಿನದಂದು ಭಕ್ತರು ದುರ್ಗಾದೇವಿ ಉಪಸ್ಥಿತಿಯನ್ನು ಸಂಕೇತಿಸುವ ಕಲಶವನ್ನು ಸ್ಥಾಪಿಸುತ್ತಾರೆ. Navadurga ಪೂಜೆ 9 ದಿನಗಳಲ್ಲಿ ಪ್ರತಿಯೊಂದು ದಿನವೂ ದುರ್ಗಾದೇವಿಯ ವಿವಿಧ ಅವತಾರಗಳನ್ನು ಪೂಜಿಸುತ್ತಾರೆ. ಉಪವಾಸ ಮತ್ತು ವೃತದ ಆಹಾರಗಳು ಏನು ಸೇವಿಸಬೇಕು ಅಂದರೆ ಸಾಬುದಾನಿ ಕಿಚಡಿ, ಕುಟ್ಟುಪುರಿ, ಹಣ್ಣುಗಳು ಮತ್ತು ಹಾಲಿನಂಥ ಸಾತ್ವಿಕ ಆಹಾರವನ್ನು ತಿನ್ನುತ್ತಾರೆ. ಗರ್ಭ ಮತ್ತು ದಾಂಡಿಯಾವನ್ನು ಆಡುತ್ತಾರೆ. ಗುಜರಾತ್ ಸಾಂಪ್ರದಾಯಿಕ ನೃತ್ಯದೊಂದಿಗೆ ಹಬ್ಬವನ್ನು ಆಚರಿಸಲಾಗುವುದು. ವರ್ಣರಂಜಿತ ಉಡುಪಿಯಲ್ಲಿರುವ ಜನರು ಅಲಂಕರಿಸಿದ ಮಡಕೆ ಅಥವಾ ದುರ್ಗಾ ವಿಗ್ರಹದ ಸುತ್ತಲೂ ನೃತ್ಯ ಮಾಡಲು ಮುಂದಾಗುತ್ತಾರೆ. ಬಂಗಾಳದಲ್ಲಿ ದುರ್ಗಾ ಪೂಜೆ ಪಶ್ಚಿಮ ಬಂಗಾಳದಲ್ಲಿ ನವರಾತ್ರಿಯ ದುರ್ಗಾ ಪೂಜೆಯೊಂದಿಗೆ ಹೊಂದಿಕೆಯಾಗುತ್ತದೆ. ಇದನ್ನು ಬೃಹತ್ ಪೆಂಡಾಲ್ಗಳು, ವಿಗ್ರಹ ನಿಮಜ್ಜನಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಆಚರಿಸಲಾಗುತ್ತದೆ. ಕನ್ಯಾ ಪೂಜೆ: ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳನ್ನು ಈ ದಿನ ಪೂಜಿಸಲಾಗುವುದು ಮತ್ತು ಪ್ರಸಾದವನ್ನು ನೀಡಲಾಗುತ್ತಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಿವತ್ತು ನಿಮಗೆ 9 ದಿನದಲ್ಲಿ ಯಾವ ದಿನ ಆಚರಿಸಬೇಕು ಮತ್ತು ಯಾವ ಬಣ್ಣದ ಬಟ್ಟೆಗಳನ್ನು ಆಚರಿಸಬೇಕು, ಧರಿಸಬೇಕು, ಯಾವ ದೇವಿಯ ಪೂಜೆ ಮಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ಕೊಟ್ಟಿರೋ ಮಾಹಿತಿ ಎಲ್ಲಾದರೂ ತಪ್ಪಿದ್ದಲ್ಲಿ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ಸರ್ವೇ ಜನ ಸುಖಿನೋ ಬಂತು. ಎಲ್ಲರಿಗೂ ವಿಜಯದಶಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.